ಎಲ್ರಿಗೆ ನಮಸ್ಕಾರ. ಈ ದಿನ ಶ್ರೀ ಎಸ್.ಎಲ್. ಭೈರಪ್ಪನವರ ಬಾಲ್ಯದಲ್ಲಿ ನಡೆದಂತಹ ಒಂದು ಸ್ಫೂರ್ತಿದಾಯಕ ಘಟನೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತಾ ಇದ್ದೇನೆ. ಕೆಲವು ವರ್ಷಗಳ ಹಿಂದೆ ಶ್ರೀ ಎಸ್.ಎಲ್. ಭೈರಪ್ಪನವರ ಜನ್ಮಸ್ಥಳವಾದಂತಹ ಹಾಸನದ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದಲ್ಲಿ ಒಂದು ದಿನ ಅವರ ಒಂದು ಸನ್ನಿಧಿಯಲ್ಲಿ ಕಾಲ ಕಳೆಯುವಂತಹ ಸೌಭಾಗ್ಯ ನನಗೆ ಸಿಕ್ಕಿತ್ತು. ಆವಾಗ ಅವರು ಅವರ ಜೀವನದ ಕೆಲವೊಂದು ಘಟನೆಗಳು, ಅನುಭವಗಳನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಂಡರು. ಆ ಕಾರ್ಯಕ್ರಮದ ಆಯೋಜಕರಿಗೆ ಹಾಗೂ ಸಂತೇಶಿವರದ ಗ್ರಾಮಸ್ಥರಿಗೆ ಹಾಗೂ ಶ್ರೀ ಎಸ್.ಎಲ್. ಭೈರಪ್ಪನವರ ಕುಟುಂಬ ವರ್ಗಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಒಂದು ಘಟನೆ ಅದು ಹೀಗಿದೆ. ಭೈರಪ್ಪನವರು ಸಣ್ಣಕ್ಕಿದ್ದಾಗ ಅವರ ಗ್ರಾಮದಲ್ಲಿ ಈಗಲೂ ಇದೆ ಗಂಗಾಧರೇಶ್ವರ ದೇವಸ್ಥಾನ ಅಂತ. ಅದು ಒಂದು ಕೆರೆ ಏರಿ ಮೇಲಿದೆ. ಈಶ್ವರ ದೇವಸ್ಥಾನದಲ್ಲಿ ಕಲ್ಲಿನ ಲಿಂಗ, ಅದಕ್ಕೆ ಹಾಗೆ ಬೀಗನೂ ಇರ್ತಾ ಇರಲಿಲ್ಲಂತೆ ಆವಾಗ. ಅದೇ ಉತ್ಸವ ಮೂರ್ತಿ. ಉತ್ಸವ ಮೂರ್ತಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಅದರ ಮೇಲೆ ಆಭರಣಗಳು, ವಸ್ತ್ರ, ಹೀಗೆ ಬೆಲೆ ಬಾಳುವಂಥ ವಸ್ತುಗಳಿರ್ತವೆ. ಹಾಗಾಗಿ ಅದಕ್ಕೆ ಬೀಗನೂ ಬೇಕು, ಭದ್ರತೆನೂ ಬೇಕು. ಈಗ ನೋಡಿ, ಮೂಲ ವಿಗ್ರಹದ ಬೆಲೆ ಜಾಸ್ತಿನೋ ಅಥವಾ ಉತ್ಸವ ಮೂರ್ತಿ ಬೆಲೆ ಜಾಸ್ತಿನೋ? ಸರಿ, ಹೀಗೆ ಅವರು ಸಣ್ಣಕ್ಕಿದ್ದಾಗ ಒಂದು ಸರಿ ಏನಾಯ್ತಂತೆ, ಅಲ್ಲಿ ಪ್ರತಿ ವರ್ಷ ಗ್ರಾಮದ ಉತ್ಸವವನ್ನು ಮಾಡುವಾಗ ಆ ಒಂದು ಉತ್ಸವ ಮೂರ್ತಿಯನ್ನು ಅಲ್ಲಿ ಸುತ್ತಮುತ್ತಲಿನ 7 ಹಳ್ಳಿಗಳಿಗೆ ತೆಗೆದುಕೊಂಡು ಹೋಗಿ ಅಲ್ಲಿನ ಗ್ರಾಮಸ್ಥರು ಕೊಡುವಂತಹ ಧನ ಮತ್ತು ಏನಾದರೂ ದವಸ ಧಾನ್ಯಗಳನ್ನೆಲ್ಲ ತಂದು ವಿಜೃಂಭಣೆಯಿಂದ ಉತ್ಸವ ಮಾಡ್ತಾಯಿದ್ರು. ಅಲ್ಲಿ ಪಕ್ಕದ ಹಳ್ಳಿಯಲ್ಲಿ ಇನ್ನೂ ಜೋರಾಗಿ ನಡೀತಾ ಇತ್ತಂತೆ. ಆಗಿನ ಕಾಲದಲ್ಲಿ ಅಲ್ಲಿನ ಗ್ರಾಮಸ್ಥರಲ್ಲಿ ಕೆಲವರೆಲ್ಲ ಯುವಕರೆಲ್ಲ ಈ ಬೆಂಗಳೂರು ಮೊದಲಾದ ಪೇಟೆಗಳಲ್ಲಿ ನೆಲೆಸಿದ್ರು. ಚೆನ್ನಾಗಿ ನಡೀತಾ ಇತ್ತಂತೆ. ಆವಾಗ ಈ ಊರಿನ ಕೆಲವು ಯುವಕರಿಗೆ ಅನಿಸ್ತಂತೆ, ನಾವೇನು ಕಮ್ಮಿ ಇದ್ದೀವಿ, ನಾವು ಚೆನ್ನಾಗಿ ಮಾಡೋಣ ಅಂತ. ಸರಿ, ಹಾಗಾದರೆ 7 ಹಳ್ಳಿಗಳ ಬದಲಿಗೆ 10 ಹಳ್ಳಿಗೆ ಹೋಗೋಣ, ಇನ್ನೂ ಜಾಸ್ತಿ ಸಂಗ್ರಹಣೆ ಮಾಡಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತೇಳಿ ಮಾತಾಡ್ತಾ ಇದ್ರಂತೆ. ಆವಾಗ ಅಲ್ಲಿ ಒಬ್ಬರು ಮಹಾದೇವಯ್ಯನವರು ಅಂತ ಒಬ್ಬರು ಸನ್ಯಾಸಿಗಳು ಅದೇ ದೇವಸ್ಥಾನದಲ್ಲಿದ್ದರಂತೆ. ಅವರ ಶ್ರೀ ಭೈರಪ್ಪನವರ ಭಿತ್ತಿಯಲ್ಲಿ ನೀವು ಓದಿರ್ಬೋದು ಅವ್ರ ಬಗ್ಗೆ. ಅವ್ರು ಹೇಳಿದ್ರಂತೆ, ನೋಡ್ರಪ್ಪ, ಉತ್ಸವ ಮೂರ್ತಿ ಊರಾಡಿದಷ್ಟು ಮೂಲ ವಿಗ್ರಹದ ಒಂದು ಬೆಲೆ ಮಹಿಮೆ ಕಡಿಮೆ ಆಗ್ತದೆ ಅಂತ. ಅಲ್ಲಿದ್ದವರೆಲ್ಲ ಏನು ಅಂದ್ಕೊಂಡ್ರು, ಇವ್ರು ಯಾರೋ ಮುದುಕರು ಏನೋ ಮಾತಾಡ್ತಾ ಇದ್ದಾರೆ ಬಿಡು ಅಂಥೇಳಿ ಅವರು ಸುಮ್ಮನೆ ಅದನ್ನೇನು ಅಷ್ಟೊಂದು ಗಣನೆಗೆ ತಗೊಳ್ಳಿಲ್ಲ.
ಭೈರಪ್ಪನವರು ಅವ್ರ ಹತ್ರ ಹೋಗಿ ಕೇಳಿದ್ರಂತೆ, ಐನೋರೆ ಹಾಗಂದರೆ ಏನು ಅರ್ಥ ಇದು ಅಂತೇಳಿ. ಆವಾಗ ಅವರು ಹೇಳಿದ್ರಂತೆ, ನೀನಿನ್ನೂ ಸಣ್ಣವನು ಕಣಪ್ಪ, ಮುಂದೆ ನಿನಗೆ ಜೀವನದಲ್ಲಿ ಯಾವತ್ತಾದರೂ ಇದು ಅರ್ಥ ಆದರೂ ಆಗಬಹುದು, ಆಗದೇನೂ ಇರಬಹುದು ಅಂಥೇಳಿ. ಹೀಗೆ ತಾನೇ ಆಧ್ಯಾತ್ಮ ಜೀವಿಗಳೆಲ್ಲ ಮಾತಾಡೋದು ಒಂದು ಒಗಟಾಗೇ ಇರುತ್ತೆ. ಸರಿ, ಹೀಗೆ ಕಾಲಚಕ್ರ ಉರುಳುತ್ತೆ. ಆ ಭೈರಪ್ಪನವರು ಮತ್ತೆ ಅವರ ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ಗುಜರಾತ್, ದೆಹಲಿ ಮೊದಲಾದ ಕಡೆಗಳಲ್ಲಿ ನೌಕರಿಗಳನ್ನು ಮಾಡಿ ಕೊನೆಗೆ ಒಂದು ದಿನ ಅವರು ಮೈಸೂರಿಗೆ ವರ್ಗಾವಣೆ ಮಾಡ್ಕೊಂಡು ಬರ್ತಾರೆ. ಅಷ್ಟೊತ್ತಿಗಾಗಲೇ ಅವರು ಅನೇಕ ಮೌಲ್ಯಯುತ ಪುಸ್ತಕಗಳನ್ನು ಕೊಟ್ಟು ಕನ್ನಡದ ಓದುಗರ ಒಂದು ಮನಸ್ಸಿನಲ್ಲಿ ಒಂದು ಸ್ಥಾನ ಗಳಿಸಿರ್ತಾರೆ. ಹಾಗೆ ಅವರಿಗೆ ಅಭಿಮಾನಿಗಳು ಸಹಜವಾಗಿ ಹೆಚ್ಚಿಗೆ ಇರ್ತಾರೆ. ಅವರು ಮೈಸೂರಿಗೆ ಬಂದಿದ್ದರಿಂದ ಅವರ ಅಭಿಮಾನಿಗಳಿಗೂ ಎಲ್ಲ ಖುಷಿಯಾಯಿತು. ಅವ್ರನ್ನ ಕರೀತಾ ಇದ್ರಂತೆ ಪ್ರತಿ ವಾರ ಯಾವ್ದಾದ್ರು ಸಭೆ ಸಮಾರಂಭಕ್ಕೆ. ಅಲ್ಲಿ ಭೈರಪ್ಪನವರು ಇನ್ನೂ ತಮಾಷೆಯಾಗಿ ಹೀಗೆ ಹೇಳ್ತಾರೆ, ನಮ್ಮಲ್ಲಿ ಜನಗಳಿಗೆ ಸಾಹಿತಿ ಅಂದರೆ ಅವರು ಭಾಷಣ ಮಾಡಬೇಕು, ಭಾಷಣ ಮಾಡದಿದ್ರೆ ಏನಪ್ಪ ಅವನು ಸಾಹಿತಿ ಅಂಥೇಳಿ ಜನಗಳ ಮನಸ್ಸಲ್ಲಿ ಒಂದು ಭಾವನೆ ಇದೆ. ಸರಿ, ಅವರು ಕರಿತಾ ಇದ್ದರು. ಭೈರಪ್ಪನವ್ರು ಹೀಗೆ ಹೇಳ್ತಾರೆ, ನನಗೂ ಸಹ ಇದು ಒಂಥರ ಖುಷಿ ಕೊಡ್ತಾ ಇತ್ತು, ಮಜಾ ಇತ್ತು, ಹೋಗ್ತಾ ಇದ್ದೆ. ಅಲ್ಲಿ ಹಾರ, ತುರಾಯಿ, ಪೇಟ, ಶಾಲು, ಸನ್ಮಾನಗಳಿರ್ತಾ ಇತ್ತು. ಪತ್ರಿಕೆಗಳಲ್ಲಿ ಅದ್ರ ಬಗ್ಗೆ ವರದಿ ಬರ್ತಾ ಇತ್ತು. ಒಂಥರ ನನಗೂ ಖುಷಿ ಆಗ್ತಾ ಇತ್ತು. ಹೀಗೆ ಒಂದು 6 ತಿಂಗಳು ಕಳೀತು. ಒಂದು ದಿನ ನಾನು ಮನೇಲಿ ಕೂತ್ಕೊಂಡು ಯೋಚನೆ ಮಾಡುವಾಗ ನನಗೆ ಆ ಒಂದು ಮಹಾದೇವಯ್ಯನವರ ಆ ಸ್ವಾಮಿಗಳ ಒಂದು ಮಾತು ನೆನಪಾಯಿತು. ಉತ್ಸವ ಮೂರ್ತಿ ಊರಾಡಿದಷ್ಟು ಮೂಲ ದೇವರ ಮಹಿಮೆ ಕಡಿಮೆ ಆಗ್ತದೆ. ನನ್ನ ಒಂದು ಮೂಲ ದೇವರು ಬಂದು ನನ್ನ ಸೃಜನಶೀಲತೆ. ಈ ಉತ್ಸವ ಮೂರ್ತಿ ಅಂದರೆ ಈ ಭಾಷಣಗಳು ಇದೆಲ್ಲ ಒಂದು ಇದು ಉತ್ಸವ ಮೂರ್ತಿ ಇದು. ನಾನು ಈಗ ಒಂದು 6-7 ತಿಂಗಳಿಂದ ಏನೂ ಬರದೇ ಇಲ್ಲ ಇಲ್ಲಿ ಬಂದ ಮೇಲೆ. ಮೊದಲು ನಾನು ದೆಹಲಿ ಮೊದಲಾದ ಸ್ಥಳಗಳಲ್ಲಿದ್ದಾಗ ನನಗೆ ತುಂಬ ಸಮಯ ಇರ್ತಾಯಿತ್ತು. ಆವಾಗ ಇದು ಮಾಡ್ತಾಯಿದ್ದೆ, ಏನೋ ನನ್ನ ಬರವಣಿಗೆ ಚೆನ್ನಾಗೇ ನಡೀತಾ ಇತ್ತು. ಅವತ್ತೇ ನಾನು ಯೋಚನೆ ಮಾಡಿದೆ, ಇನ್ಮೇಲೆ ನಾನು ಹೀಗೆ ಇದೆಲ್ಲ ಭಾಷಣಗಳಿಗೆಲ್ಲ ಜಾಸ್ತಿ ಹೋಗಬಾರ್ದು, ನನ್ನ ಮೂಲ ವಿಗ್ರಹದ ಕಡೆಗೆ ನಾನು ಗಮನ ಕೊಡಬೇಕು ಅಂತ ಹೇಳಿದರು. ಸ್ನೇಹಿತರೆ, ಇದು ನಮಗೂ ಒಂದು ಪಾಠ ಅಂತ ನನಗನ್ನಿಸ್ತಾ ಇದೆ. ಉದಾಹರಣೆಗೆ, ಈಗ ನಾನೊಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದರೆ ನನ್ನ ಒಂದು ಮೂಲ ವಿಗ್ರಹ ನನ್ನ ಜೀವನದ ಸತ್ಯವನ್ನು ಅರಿಯುವುದೇ ಆಗಿರುತ್ತದೆ. ಆಮೇಲೆ ಈಗ ಯಾವ್ದು ಹೇಳಿ, ಈ ಒಂದು ಉತ್ಸವ ಮೂರ್ತಿ ಅಂದರೆ ಈಗ ನಾನು ಯಾವುದೋ ಯೂಟ್ಯೂಬ್ನಲ್ಲಿ ಆಸಕ್ತಿದಾಯಕ ವಿಚಾರಗಳನ್ನು ಒಂದು ಸಹೃದಯರೊಡನೆ ಹಂಚಿಕೊಳ್ತೇನೆ, ಅಥವಾ ಈಗ ಏನೋ ಒಂದು ಲೇಖನ ಬರಿತೇನೆ, ಅಥವಾ ಒಂದು ಯಾವುದೋ ಭಾಷಣಗಳು, ಅವೆಲ್ಲ ಉತ್ಸವ ಮೂರ್ತಿ, ಅದು ಬೇಕು. ಆದರೆ ಮೂಲ ವಿಗ್ರಹವನ್ನು ಮರೆಯಬಾರದು. ಇದೇ ಥರ ನಮ್ಮ ಎಲ್ಲರ ಜೀವನದಲ್ಲೂ ನಮ್ಮ ಮೂಲ ವಿಗ್ರಹ ಯಾವುದಿದೆ ಅದನ್ನು ಮರೆಯದೆ ಉತ್ಸವ ಮೂರ್ತಿಯನ್ನು ಜಾಸ್ತಿ ಮೆರೆಸ್ಲಿಕ್ಕೆ ಹೋಗಬಾರ್ದು. ಅವರು ಹೇಳಿದ್ದನ್ನು ಇನ್ನೊಂದು ಸರಿ ಕೇಳೋದಾದರೆ, ಈ ಒಂದು ಉತ್ಸವ ಮೂರ್ತಿ ಊರಾಡದಷ್ಟು ಮೂಲ ವಿಗ್ರಹದ ಬೆಲೆ ಕಡಿಮೆ ಆಗ್ತದೆ ಅಂತ. ಸ್ನೇಹಿತರೆ, ನಿಮಗೆಲ್ಲ ಈ ವಿಚಾರ ಇಷ್ಟ ಆಗಿರ್ಬೋದು ಅಂಥೇಳಿ ಅಂದ್ಕೊಳ್ತೇನೆ. ಇಷ್ಟೊತ್ತು ನನ್ನ ಜೊತೆ ಇದ್ದಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ತೆ.